ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಶುಕ್ರವಾರ ಬೆಳಗ್ಗೆ ಟೈಮ್ 6 ಗಂಟೆ ಆಗಿ 45 ನಿಮಿಷ ಆಗೈತೆ ನೋಡ್ರಿ. ಫಸ್ಟಿಗಿದ್ರೆ ಸೌತೆಕಾಯಿ ಮತ್ತು ನೆಲ್ಲಿಕಾಯಿ, ಕರ್ಬೇವು ಮತ್ತು ಪುದೀನ, ಶುಂಠಿ ಹಾಕಿಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿದ ನಂತರ ಜ್ಯೂಸ್ ರೆಡಿ ಮಾಡಾಕತ್ತೀನಿ ನೋಡ್ರಿ. ಜ್ಯೂಸ್ ಕುಡಿದ್ಬಿಟ್ಟು ನಾಷ್ಟಕ್ಕೆ ರೆಡಿನೂ ಮಾಡಬೇಕು. ಇವತ್ತು ದೋಸೆ ಮತ್ತು ಗ್ರೀನ್ ಚಟ್ನಿ ಮತ್ತು ಬಟಾಟಿ ಪಲ್ಯನ ಮಾಡ್ತೀನಿ ರೀ. ಆದ್ರೆ ನನ್ನ ಸ್ಟೈಲ್ ಒಳಗೆ ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಮತ್ತು ನಮ್ಮ ವಿಡಿಯೋ ಇಷ್ಟ ಆಕತ್ತಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ಜ್ಯೂಸ್ನು ರೆಡಿ ಆಗೈತೆ ನೋಡಿರಿ. ಒಂಚೂರು ಉಪ್ಪು ಹಾಕೊಂಡ್ಬಿಟ್ಟು ಕುಡಿದ್ರೆ ಆಯಿತು, ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಅಂದ್ರೆ ತಂಪಾಗ್ತೈತಿ. ಯಾರಿಗೆಲ್ಲ ಹೀಟ್ ಜಾಸ್ತಿ ಐತಲ್ಲ, ಈ ರೀತಿ ಒಂದು ಗ್ಲಾಸ್ ಬೆಳಿಗ್ಗೆ ಚಾದ ಬದಲಿ ಈ ರೀತಿ ಮಾಡ್ಕೊಂಡು ಕುಡಿದ್ರೆ ಬೆಸ್ಟ್ ನೋಡಿರಿ. ನಾನು ಚಹಾ ಕುಡಿಯೋಕೆ ಹೋಗಂಗಿಲ್ಲ. ಈ ರೀತಿ ಯಾವುದಾದ್ರೂ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ, ಇಲ್ಲಾಂದ್ರೆ ಬರೀ ಬಿಸಿನೀರು ಕುಡಿದ್ಬಿಟ್ಟು ಬಿಟ್ಬಿಡ್ತೀನಿ ರೀ. ಅಂದ್ರೆ ಚಹಾ ಕುಡಿಯೋಕೆ ಹೋಗಂಗಿಲ್ಲ. ಬೇಕಂದ್ರೆ ನೀವು ನಾಷ್ಟ ಗೀಷ್ಟ ಆದಮೇಲೆ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿಬೋದು. ಬಟ್ ಖಾಲಿ ಹೊಟ್ಟೆ ಒಳಗೆ ಚಹಾ ಕುಡಿಯೋದು ಅಷ್ಟೊಂದು ಒಳ್ಳೇದಲ್ಲ ರೀ. ಬಟ್ ಎಲ್ಲರೂ ಆಲ್ಮೋಸ್ಟ್ ಬೆಳಗ್ಗೆ ಎದ್ದ ಕೂಡಲೇ ಚಹಾನೇ ಇಷ್ಟಪಡ್ತಾರೆ. ಬಟ್ ಕುಡಿಬಾರ್ದಂತ ಹೇಳ್ತಾರೆ. ಆದಷ್ಟು ಈ ರೀತಿ ಜ್ಯೂಸ್ ಕುಡಿಯೋದು ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಈಗ ನಾನು ಒಂದು ಗ್ಲಾಸ್ ಜ್ಯೂಸ್ ಕುಡಿದ್ಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಕೊತೀನಿ ರೀ. ಇವತ್ತು ಗ್ರೀನ್ ಚಟ್ನಿ ಅಂದ್ರೆ ಕೊಬ್ಬರಿ ಹಾಕಿಬಿಟ್ಟನೆ ಗ್ರೀನ್ ಚಟ್ನಿ ಮಾಡ್ಕೊತೀನಿ ರೀ. ಭಾಳ ಮಸ್ತ್ ಆಗ್ತೈತಿ ಮತ್ತು ಡಿಫ್ರೆಂಟಾಗಿರ್ತೈತಿ ರೀ ಟೇಸ್ಟ್. ದೋಸೆ ಸಂಗಟ, ಇಡ್ಲಿ ಸಂಗಟ ಮಸ್ತ್ ಆಕೈತಿ. ಅದನ್ನೇ ರೆಡಿ ಮಾಡ್ಕೋಬೇಕ್ರಿ. ಬಟಾಟಿ ಕುದ್ಸಾಕಿಟ್ಟಿದ್ದೆ, ಬಟಾಟಿ ಪಲ್ಯ ಮಾಡ್ಬೇಕಂತೇಳಿ 4 ವಿಷಲ್ ಕೂಗ್ಸಿದ್ದೀನಿ. ಬಟ್ ಅದು ಇನ್ನೂ ಬೆಂದೇ ಇತ್ತಿಲ್ಲ ರೀ. ಮತ್ತು ನೋಡಿಬಿಟ್ಟು ಮತ್ತೊಂದು 2-3 ವಿಷಲ್ ಕೂಗ್ಸಿದ್ಮೇಲೆ ಬೆಂದು. ಅಂದ್ರೆ ಒಂದೊಂದು ಸಲ ಹಂಗೆ ಆಗ್ತಿರ್ತೈತಿ ರೀ, ಬಟಾಟಿ ಮೇಲೆ ಡಿಪೆಂಡ್ ಇರ್ತೈತಿ ಅದು. ಈಗ ಮತ್ತೆ ಬಟಾಟಿ ಕುದ್ಸಾಕೆ ಇಟ್ಬಿಟ್ಟು ಈಗ ಗ್ರೀನ್ ಚಟ್ನಿ ಮಾಡ್ಕೊಳಕತ್ತೀನಿ ನೋಡಿರಿ. ಅಂದ್ರೆ ಪುದೀನ ಸ್ವಲ್ಪ ಕರ್ಬೇವು ಎಲ್ಲ ಜಾಸ್ತಿ ಹಾಕಿ ಮಾಡ್ಕೊಂಬಿಟ್ರೆ ಗ್ರೀನ್ ಚಟ್ನಿ ಮಸ್ತ್ ಆಗ್ತೈತ್ರಿ. ಈಗ ನಾನು ಕೊಬ್ಬರಿನ ಕಟ್ ಮಾಡಿಬಿಟ್ಟು ನೀರೊಳಗೆ ಹಾಕಿಟ್ಟಿದ್ದೆ ರೀ. ಅಂದ್ರೆ ನಾನು ಒಂದು 4-5 ದಿವಸ 8-10 ದಿವಸ ಅದು ಕಾಯಿ ಒಡೆದ್ಬಿಟ್ಟು ಹಂಗನ ಫ್ರಿಜ್ ಒಳಗೆ ಇಟ್ಟಿರ್ತೀನಿ ರೀ. ಅದು ಹಂಗೆ ಯೂಸ್ ಮಾಡೋಕ್ಕಿಂತ ಫಸ್ಟಿಗೆ ಕಟ್ ಮಾಡಿ ಒಂದು ಅರ್ಧ ತಾಸು ನೀರೊಳಗೆ ಹಾಕಿಟ್ಬಿಟ್ರೆ ಅದು ಹಸಿ ಅಂದ್ರೆ ಫ್ರೆಶ್ ಅನಿಸ್ತೈತ್ರಿ. ಆ ರೀತಿ ಚಟ್ನಿ ಮಾಡ್ಕೊಂಬಿಟ್ರೆ ನೀವು ಡೈರೆಕ್ಟಾಗಿ ಹಂಗನ ಹಾಕಿಬಿಟ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ. ಅದಕ್ಕಾಗಿ ಸ್ವಲ್ಪ ಕಟ್ ಮಾಡಿ ನೀರೊಳಗೆ ಹಾಕಿಡಬೇಕು ಒಂದು ಅರ್ಧ ತಾಸಾದರೂ. ಈಗ ಕೊಬ್ಬರಿನೂ ಕಟ್ ಮಾಡಿದ್ದು ಹಾಕಿದ್ದೀನಿ ರೀ. ಮತ್ತು ಒಂದಿಷ್ಟು ಕೊತ್ತಂಬರಿ ಮತ್ತು ಕರಿಬೇವು. ನಾನು ಕೊತ್ತಂಬರಿ ತಂದು ತೊಳೆದ್ಬಿಟ್ಟನ ಈ ರೀತಿ ಅರ್ಬಿ ಒಳಗೆ ಸುತ್ತಬಿಟ್ಟೆ ಇಡ್ತೀನಿ ರೀ. ನೀವು ಡಬ್ಬಿ ಒಳಗಾದರೂ ಹಾಕಿಡ್ಬೋದು, ಇಲ್ಲಾಂದ್ರೆ ಈ ರೀತಿ ಕ್ಯಾರಿ ಬ್ಯಾಗ್ ಒಳಗಾದರೂ ಹಾಕಿಡ್ಬೋದು. ಒಟ್ಟಿನಲ್ಲಿ ನೀರೆಲ್ಲ ಹೋದ್ಮೇಲೆ ಒಂದು ಡಬ್ಬಿಗೆ ಅಥವಾ ಈ ರೀತಿ ಕ್ಯಾರಿ ಬ್ಯಾಗ್ ಒಳಗೆ ಹಾಕಿಡ್ಬೇಕು ನೋಡಿರಿ. ಅಂದ್ರೆ ಒಂದು ಕಾಟನ್ ಬಟ್ಟೆ ಸುತ್ತಿಟ್ಬಿಟ್ರೆ ಜಲ್ದಿ ಹಾಳಾಗಂಗಿಲ್ಲ ರೀ. ಈಗ ನಾನು ಚಟ್ನಿಗಿದ್ರೆ ಕೊತ್ತಂಬರಿ, ಕರಿಬೇವು ಮತ್ತು ಪುದೀನ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಎಲ್ಲನ ಹಾಕಾಕತ್ತೀನಿ ನೋಡಿರಿ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಮೆಣ್ಸಿನ್ಕಾಯಿ ಕಡಿಮೆನೇ ಹಾಕ್ಬೇಕು ರೀ, ಯಾಕಂದ್ರೆ ಪುದೀನ ಶುಂಠಿ ಹಾಕಿರ್ತೀವಲ್ಲ, ಸ್ವಲ್ಪ ಖಾರ ಜಾಸ್ತಿ ಅನಿಸುತ್ತೆ. ನಂದು ಇವತ್ತು ಒಂದು ಸ್ವಲ್ಪ ಚಟ್ನಿ ಖಾರ ಅನ್ಸಾಕತ್ತಿತ್ತು, ಅಂದ್ರೆ ನನ್ನ ಮಗಳಿಗೆ ಖಾರ ಹತ್ತಾಕತ್ತೈತೆ ರೀ. ನಮಗೆಲ್ಲ ಇಷ್ಟ ಆಯಿತು. ಬಟ್ ಒಂದು ನಾಲ್ಕೈದು ಮೆಣ್ಸಿನ್ಕಾಯಿ ಹಾಕಿನ ಕರೆ, ಬಟ್ ಖಾರ ಜಾಸ್ತಿ ಆಗಿತ್ತು. ಈಗ ಮೆಣ್ಸಿನ್ಕಾಯಿ, ಪುದೀನ ರೀ, ಒಂದು ಚಮಚದಷ್ಟು ಪುಟಾಣಿ ಹಾಕಿದ್ದೀನಿ ರೀ. ನೀವು ಬೇಕಂದ್ರೆ ಜಾಸ್ತಿನೂ ಹಾಕ್ಬೋದು. ನಾನಿಲ್ಲಿ ಒಂದು ಚಮಚದಷ್ಟು ಪುಟಾಣಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಬಟ್ಲಷ್ಟು ಅಷ್ಟು ಮೊಸರು ಹಾಕ್ಬೇಕು ರೀ. ಅವಾಗ ಚಟ್ನಿ ಭಾಳ ಮಸ್ತ್ ಆಗ್ತೈತಿ. ನೀವು ಅಕಸ್ಮಾತ್ ಮೊಸರು ಇದ್ದಿದ್ದಿಲ್ಲ ಅಂದ್ರೆ ಒಂದು ಸ್ವಲ್ಪ ಹುಂಚೆಹಣ್ಣು ಆದ್ರೂ ಹಾಕ್ಬಿಟ್ಟು ಮಾಡ್ಕೋಬೇಕು. ಮೊಸರು ಮತ್ತು ಸ್ವಲ್ಪ ಸಕ್ಕರೆನ ಹಾಕಿಬಿಟ್ಟು ನೀರು ಹಾಕಿ ಈ ರೀತಿ ರುಬ್ಕೋಬೇಕು ನೋಡಿರಿ. ಭಾಳ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಇದಕ್ಕೇನು ಒಗ್ಗರಣೆ ಹಾಕೋ ಅವಶ್ಯಕತೆ ಇಲ್ಲ ರೀ. ಬೇಕಂದ್ರೆ ಹಾಕ್ಬೋದು, ಬಟ್ ಹಾಕ್ಲಿಕ್ಕಂದ್ರೆ ಬೆಸ್ಟ್ ಅನ್ಸುತ್ತೆ. ನನಗೆ ಇಷ್ಟ ಆಗ್ತೈತಿ, ಅದಕ್ಕಂತೇಳಿ ನಾನು ಒಗ್ಗರಣೆ ಏನು ಹಾಕಕ್ಕೆ ಹೋಗಂಗಿಲ್ಲ ರೀ. ಈಗ ರೀ ಮಸ್ತಾಗೆ ಗ್ರೀನ್ ಚಟ್ನಿ ರೆಡಿ ಆಗೈತೆ ನೋಡಿರಿ. ಅಂದ್ರೆ ಕರ್ಬೇವು, ಕೊತ್ತಂಬರಿ ಮತ್ತು ಪುದೀನ ಸ್ವಲ್ಪ ಜಾಸ್ತಿ ಹಾಕಿರ್ತೀವಲ್ಲ, ಹಿಂಗಾಗಿ ಗ್ರೀನಾಗಿ ಮಸ್ತಾಗಿ ಕಾಣುತ್ತೆ ರೀ. ಮತ್ತು ಟೇಸ್ಟ್ನು ಚಲೋ ಇರ್ತೈತಿ. ಪುದೀನ ಮತ್ತು ಶುಂಠಿ ಫ್ಲೇವರ್ ಅಂತೂ ಮಸ್ತ್ ಬರ್ತೈತಿ ನೋಡಿರಿ. ಮತ್ತು ಮಕ್ಕಳಿಗೆ ಇಷ್ಟ ಆಗ್ತೈತಿ. ನೀವು ಕರ್ಬೇವು ಒಗ್ಗರ್ಣೆಗೆ ಹಾಕಿಬಿಟ್ಟು ಕೊಟ್ಬಿಟ್ರೆ ಎಲ್ಲ ಕರ್ಬೇವು ಸೊಪ್ಪೆಲ್ಲ ಎತ್ತಿಟ್ಬಿಡ್ತಾರೆ, ತಿನ್ನೋದೇ ಇಲ್ಲ. ಹೀಗಾಗಿ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಬಿಳಿ ಕೂದಲ ಸ್ಟಾರ್ಟ್ ಆಗ್ಯಾವ್ರಿ. ಅಂದ್ರೆ ನನ್ನ ಮಗನಿಗಂತೂ ಸಿಕ್ಕಾಪಟ್ಟೆ, ಅವನು ಹಂಗೆ ರೀ. ಒಗ್ಗರ್ಣೆಗೆ ಎಷ್ಟರ ಹಾಕ್ರಿ ನೀವು ಎಲ್ಲ ಎತ್ತಿಟ್ಬಿಡ್ತಾರೆ ಈಗಿನ ಮಕ್ಕಳು ಎಲ್ಲ ರೀ. ಅಂದ್ರೆ ನಮ್ಮ ಹಿಡ್ಕೊಂಡೇ ಹೇಳ್ತೀನಿ, ನಮಗೂ ತಿನ್ನಕ್ಕೆ ಇಷ್ಟ ಆಗಂಗಿಲ್ಲಲ್ಲ. ಈ ರೀತಿ ಚಟ್ನಿ ಮಾಡಮ್ದಾಗ ಸ್ವಲ್ಪ ಕರ್ಬೇವು ಸೊಪ್ಪು ಜಾಸ್ತಿ ಹಾಕಿಬಿಟ್ಟು ಚಟ್ನಿ ಮಾಡಿಬಿಟ್ರೆ ಇಷ್ಟಪಟ್ಟು ತಿಂತಾರೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ. ಈಗ ಚಟ್ನಿ ರೆಡಿ ಮಾಡಿಟ್ಬಿಟ್ಟು ದೋಸಾನು ಮಾಡ್ಕೊತೀನಿ ನೋಡಿರಿ. ನಾ ಏನು ಸೋಡಾ ಗಿಡ ಏನೂ ಹಾಕಕ್ಕೆ ಹೋಗಂಗಿಲ್ಲ ರೀ. ಬರೀ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ದೋಸಾನ ಮಾಡ್ಕೊಳ್ಳೋದು. 2 ದಿವ್ಸಿಗೆ ಆಗಷ್ಟನ ರುಬ್ಬಿ ಇಟ್ಟಿದ್ದೀನಿ ರೀ. ಅಂದ್ರೆ ಇವತ್ತು ದೋಸೆ ಮಾಡೋದು, ನಾಳೆ ಪಡ್ಡು ಮಾಡ್ಬೇಕಂತ 2 ದಿವ್ಸಿಗೆ ಆಗಷ್ಟನ ನಿನ್ನೆನೇ ಅಕ್ಕಿನ ರುಬ್ಬಿ ಇಟ್ಟಿದ್ದೀನಿ ರೀ. ಈಗ ಬಟಾಟಿನೂ ಕುದ್ದಾವ ನೋಡಿರಿ. ಈಗ ಬಟಾಟಿ ಪಲ್ಯಕ್ಕೆ ಬೇಕಾಗಿದ್ದು ಉಳ್ಳಾಗಡ್ಡಿ ಅದು ಎಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಅಂದ್ರೆ ಬಟಾಟಿ ಕುಕ್ಕರ್ಗೆ ಏನು ಇಟ್ಟಿದ್ದೆ ಅಲ್ರಿ ಕುದ್ಸಾಕ, ಅವನ್ನ ಎತ್ತಿ ಇಟ್ಬಿಟ್ಟು ನಾ ಈ ಕಡೆ ಉಳ್ಳಾಗಡ್ಡಿ ಹೋಳ್ಕೋ ತನಕ ತಣ್ಣಗಾಗ್ಬಿಡ್ತಾವೆ. ಅಂದ್ರೆ ಬಟಾಟಿ ಸುಲ್ಯಾಕ ಈಜಿ ಆಗ್ತೈತೆ ಅಲ್ರಿ. ಸ್ವಲ್ಪ ಬಟಾಟಿ ತಣ್ಣಗಾದ್ಮೇಲೆ ಈಗ ಉಳ್ಳಾಗಡ್ಡಿನೂ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಮತ್ತು ಬಟಾಟಿನೂ ಸುಲ್ದು ಇಟ್ಟಿದ್ದೀನಿ. ಇನ್ನು ಪಲ್ಯನ ರೆಡಿ ಮಾಡ್ಕೋಬೇಕು ನೋಡಿರಿ. ಬಟಾಟಿ ಪಲ್ಯ ಮಾಡಮ್ದಾಗ ಟೊಮೆಟೊ ಹಾಕಿಬಿಟ್ರೆ ನಂಗೆ ಅಷ್ಟೊಂದು ಇಷ್ಟ ಅನ್ಸಂಗಿಲ್ಲ ರೀ. ಹಿಂಗಾಗಿ ನಾನು ಟೊಮೆಟೊ ಹಾಕ್ದೇನೆ ಬಟಾಟಿ ಪಲ್ಯನ ಮಾಡ್ತೀನಿ. ಭಾಳ ಮಸ್ತ್ ಆಗ್ತೈತೆ ರೀ. ಇದೊಂದು ಸಲ ನೀವು ಟ್ರೈ ಮಾಡಿರಿ. ಅಂದ್ರೆ ಟೊಮೆಟೊ ಹಾಕಿ ಮಾಡ್ತಿದ್ರೆ ಇದು ಈ ರೀತಿ ಒಂದು ಸಲ ನೀವು ಬಟಾಟಿ ಪಲ್ಯನ ಟ್ರೈ ಮಾಡಿರಿ, ಭಾಳ ಮಸ್ತ್ ಬರ್ತೈತಿ. ಹಾಗಾದ್ರೆ ಟೈಮ 7:30 ಆಗಿ ಬಂದೈತಿ. ನನ್ನ ಮಗ ಇದ್ರೆ ಈಗ ಜಿಮ್ ಮುಗಿಸ್ಕೊಂಡು ಬಂದಾನು. ಕಾಲೇಜ್ಗಿದ್ರೆ 8 ಗಂಟೆ ಒಳಗಡೆನೇ ಹೋಗಬೇಕು.
ಜಳಕ ಮಾಡಿ ಬಾಪ್ಪ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲ ಮಮ್ಮಿ, ನಾಷ್ಟ ಮಾಡಿನೇ ಜಳಕಕ್ಕೆ ಹೋಗ್ತಾನಂತ. ಈಗ ನಾಷ್ಟ ಮಾಡಿ ನೀನು ಜಳಕ ಮಾಡೋಟ್ಟಿಗೆ ಲೇಟ್ ಆಗ್ತೈತಿ, ಪಟ್ ಅಂತೇಳಿ ಜಳಕ ಮಾಡಿ ಬಾ, ಆಮೇಲೆ ನಾಷ್ಟ ಮಾಡಾಕತ್ತಿ ಅಂತ ಹೇಳ್ತೀನಿ. ಇಲ್ಲಂದ್ರೂ ಕೇಳಾಕತ್ತಿಲ್ಲ ರೀ. ಇಲ್ಲ ನಾಷ್ಟ ಮಾಡಿನೇ ಜಳಕಕ್ಕೆ ಹೋಗ್ತೀನಿ ಮಮ್ಮಿ ಅನ್ನಕತ್ತಿದ್ದ. ಜಳಕ ಮಾಡಿದ ತಕ್ಷಣ ಅಂದ್ರೆ ಸಾರಿ, ನಾಷ್ಟ ಮಾಡಿದ ತಕ್ಷಣ ಜಳಕಕ್ಕೆ ಹೋಗಬಾರ್ದು, ಫಸ್ಟಿಗೆ ಮಾಡಿ ಬಾಪ, ಫ್ರೆಶ್ ಅನ್ಸುತ್ತಂತ ಹೇಳಿಬಿಟ್ಟು ಬೈದು ಕಳಿಸ್ದೆ ರೀ. ಅವನಿಗೆ ಬೈದು ಕಳ್ಸಟ್ಟಿಗೆ ಈ ಕಡೆ ಗ್ಯಾಸ್ ಖಾಲಿ ಆಗ್ಬಿಡ್ತು, ಅಂದ್ರೆ ಸಿಲಿಂಡ್ರ್ ಖಾಲಿ ಆಯಿತು. ಮನು ಇದ್ರೆ ಜಳಕಕ್ಕೆ ಹೋಗಕತ್ತಿದ್ದ, ಮತ್ತೆ ಬಂದುಬಿಟ್ಟು ಸಿಲಿಂಡ್ರ್ ಹಚ್ಚಿ ಕೊಟ್ಟಾರೆ. ಹಿಂಗೆ ಆಗ್ತೈತೆ ನೋಡ್ರಿ. ಅಂದ್ರೆ ಸ್ವಲ್ಪ ಬೆಳಗ್ಗೆ ಗಡಿಬಿಡಿ ಒಳಗೆ ಜಲ್ದಿ ಮಾಡಬೇಕಪ್ಪ ಅನ್ನೋಟ್ಟಿಗೆ ಏನಾರ ಒಂದು ಮಿಸ್ಟೇಕ್ ಆಗೇ ಬಿಡ್ತೈತಿ. ಅಂದ್ರೆ ಯಾವಾಗಾರ ಒಂದು ಸಲ ಆಗ್ತೈತ್ರಿ. ಈ ಸಲ ಸಿಲಿಂಡ್ರ್ ಇದ್ರೆ ಅಂದ್ರೆ ಒಂದು ತಿಂಗಳ ಮೇಲೆ 20 ದಿವಸ ಬಂದೈತ್ರಿ. ನಮ್ಮ ಮನೆಯವ್ರು ಅನ್ನಕತ್ತಾರು, ಒಂದು ತಿಂಗಳ ಮೇಲೆ 20 ದಿವಸ ಅಷ್ಟೇ ಬಂದೈತಿ, ಒಂದು 3-4 ತಿಂಗಳಾರ ಹೋಗ್ಬೇಕಿಲ್ಲ ಅಂತ ಅನ್ನಕತ್ತಿದ್ರು. ಅಂದ ಅಂದೆ, ಒಂದು ವರ್ಷ ಒಂದು ಸಿಲಿಂಡ್ರ್ ಮಾಡ್ತೀನಿ ಬಿಡ್ರಿ, ಅಡ್ಗೆನೇ ಮಾಡಕ್ಕೆ ಹೋಗಂಗಿಲ್ಲ, ಒಂದು ವರ್ಷ ತನಕ ಬರ್ತೈತೆ ಅಂತ ಅನ್ನಕತ್ತಿದ್ದೆ. ಹಂಗೆ ಏನೋ ಅಂತಾರಲ್ಲ ಅದು, ನಾವು ಏನು ಸಿಲಿಂಡ್ರ್ ವೇಸ್ಟ್ ಮಾಡ್ತೀವಿ ಅನ್ನಂಗೆ ಗಂಡ್ಮಕ್ಳು ಮಾತಾಡ್ತಿರ್ತಾರೆ. ಅಂದ್ರೆ ಒಂದು ತಿಂಗಳ ಮೇಲೆ 20 ದಿವಸ ಅಂದ್ರೆ ಸ್ವಲ್ಪ ಅಡುಗೆ ಎಲ್ಲ ಜಾಸ್ತಿ ಮಾಡ್ತೀವಲ್ರಿ, ಮತ್ತು 4 ಜನ ಇದ್ದೀವಿ, ಹಿಂಗಾಗಿ ಒಬ್ಬೊಬ್ಬರು ಒಂದು ತಿಂಗಳಿಗೆ ಖಾಲಿ ಆಗ್ತೈತಿ. ಬಟ್ ನಾನಿಲ್ಲಿ ಒಂದು ತಿಂಗಳ ಮೇಲೆ 20 ದಿವಸ ಆಯ್ತಂತ ಅನ್ಸುತ್ತೆ. ಅಂದ್ರೆ 28ನೇ ತಾರೀಕಿಗೆ ಹಚ್ಚಿದ್ದು, ಇವತ್ತು 22 ತಾರೀಕು ರೀ. ಅಂದ್ರೆ 28 ತಾರೀಕು ಬಂದ್ರೆ 2 ತಿಂಗಳು ಆಗ್ತೈತಿ. ಹಿಂಗೆ ನೋಡ್ರಿ, ನಾವು ಎಷ್ಟೇ ಫಾಸ್ಟಾಗಿ ಕೆಲಸ ಮಾಡಿಬಿಟ್ರೂ ಮತ್ತೆ ಗಂಡ್ಮಕ್ಳ ಕಡೆಯಿಂದ ಅನ್ಸ್ಬೋದು, ತಪ್ಪಿದ್ದೇನ ಅಲ್ಲ. ಹಂಗೂ ಹಿಂಗೂ ಮಾಡಿ ಮನು ಇದ್ರೆ ಸಿಲಿಂಡ್ರ್ ಹಚ್ಚಿ ಕೊಟ್ಟಾರೆ. ಅವನು ಜಳಕಕ್ಕೆ ಹೊಂಟಿದ್ದಲ್ಲ, ಮತ್ತೆ ಲೇಟ್ ಆಕತ್ತಿತ್ತು. ಬಂದ ಕೂಡಲೇ ಅಂದ್ರೆ ಜಳಕ ಹೋಗೋಕ್ಕಿಂತ ಮುಂಚೆನೇ ಫಸ್ಟಿಗೆ ಸಿಲಿಂಡ್ರ್ ಹಚ್ಚಿ ಕೊಟ್ಟು ಹೋದ. ಅಂದ್ರೆ ಬರಾಟಿಗೆ ನಾಷ್ಟಕ್ಕೆ ರೆಡಿ ಮಾಡ್ಬೇಕಂತ ಹೇಳಿ ಈಗ ಮನುನು ಸಿಲಿಂಡ್ರ್ ಹಚ್ಚಿ ಕೊಟ್ಟಾರೆ. ಇನ್ನು ಪಲ್ಯನ ರೆಡಿ ಮಾಡ್ಕೊತೀನಿ ರೀ. ಈಗ ರೀ ಬಟಾಟೆ ಪಲ್ಯನ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಫಸ್ಟಿಗೆ 2 ಚಮಚ ಅಷ್ಟು ಎಣ್ಣೆ ಹಾಕಿದ್ದೀನಿ, ಮತ್ತು 1 ಚಮಚ ಅಷ್ಟು ಉದ್ದಿನ ಬ್ಯಾಳೆ, ಜೀರಿಗೆ, ಸಾಸ್ಬಿ, ಕರ್ಬೇವು ಸೊಪ್ಪು ಹಾಕಿ ಕಟ್ ಮಾಡಿಟ್ಟಿದ್ದ ಉಳ್ಳಾಗಡ್ಡಿ ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಆ ಕಡೆ ನಮ್ಮ ಮನೆಯವ್ರಿದ್ರೆ ಪೂಜೆ ಮಾಡಾಕತ್ತಾರಲ್ಲ, ಅದನ್ನ ಧೂಪ ಹಾಕ್ಬೇಕಂತ ಅದು ಕುಳ್ಳು ಅಂತೀವ್ರಿ ನಾವು, ಅದು ಸಗಣಿ ಮಾಡಿರ್ತೀವಲ್ಲ ಅದನ್ನ ಸುಡಾಕ ಇಟ್ಟಿದ್ದು, ಅಂದ್ರೆ ಕೆಂಡ ಮಾಡಾಕ್ರಿ. ನನ್ನ ಮಗಳು ಬಂದುಬಿಟ್ಟು ಹಸಿ ಮೆಣ್ಸಿನ್ಕಾಯಿ ಹಾಕಿ ಮಾಡಬೇಡ್ರಿ ಮಮ್ಮಿ, ಮಸಾಲೆ ಖಾರ ಹಾಕಿಬಿಟ್ಟು ಮಾಡ್ರಿ ಅಂತ ಹೇಳಾಕತ್ಲು. ನಮಗೆ ಇಷ್ಟ ಆಗಂಗಿಲ್ಲ ರೀ ಮಸಾಲೆ ಖಾರ ಹಾಕಿ ಮಾಡಿಬಿಟ್ರೆ. ನನಗಾಯಿತು ಮತ್ತು ನಮ್ಮ ಮನೆಯವ್ರಿಗೆ ಮತ್ತು ಮನುಗೆ ಹಸಿ ಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಮಾಡ್ರೇ ಇಷ್ಟ ಆಗ್ತೈತಿ. ಬಟ್ ನಮ್ಮ ತನುಗೆ ಮಾತ್ರ ಮಸಾಲೆ ಖಾರ ಹಾಕಿದ್ದು ಇಷ್ಟ ಆಗ್ತೈತಿ. ಇನ್ನು ಒಬ್ಬಾಕಿ ಸಲ ಅಂದ್ರೆ ನಮ್ಮ ಇಷ್ಟ ಎಲ್ಲ ಇದು ಮಾಡಬೇಕೇನು ಬೇಡ, ಹಸಿಮೆಣ್ಸಿನ್ಕಾಯಿ ಹಾಕಿನ ಮಾಡ್ತೀನಂತೇಳಿ ಬೈದ್ಬಿಟ್ಟು ಕಳಿಸ್ದೆ ರೀ. ಆಯ್ತು ಏನಾರ ಮಾಡ್ರಿ ಅಂತೇಳಿ ಹೋದ್ಲು. ಈಗ ಉಳ್ಳಾಗಡ್ಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೊಂಡ್ಮೇಲೆ ರೀ ಹಸಿಮೆಣ್ಸಿನ್ಕಾಯಿ ಚಟ್ನಿ ಇತ್ತಲ್ರಿ, ನಾನು ಮೊನ್ನೆ ಮಾಡಿದ್ದೆಲ್ಲ ಹುರಿದ್ಬಿಟ್ಟು ಶೇಂಗಾ ಮತ್ತು ಕೊತ್ತಂಬರಿ ಪುದೀನ ಎಲ್ಲ ಹಾಕಿಬಿಟ್ಟು ಅದನ್ನ ಚಟ್ನಿ ಇತ್ತಂತ ಅದನ್ನ ಹಾಕಿಬಿಟ್ಟು ಹುರ್ಕೊಳಕತ್ತಿದ್ದು ನೋಡಿರಿ. ಅಂದ್ರೆ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡಿದ್ದು. ಚಟ್ನಿ ಇದ್ದಿದ್ದಿಲ್ಲ ಅಂದ್ರೆ ಹಸಿಮೆಣ್ಸಿನ್ಕಾಯಿ ಆದರೂ ಕಟ್ ಮಾಡಿಬಿಟ್ಟು ಹಾಕಿದ್ರೆ ನಡಿತೈತಿ. ಬಟ್ ಚಟ್ನಿ ಜಾಸ್ತಿ ಇತ್ತು ಮತ್ತು ಖಾರನೂ ಜಾಸ್ತಿ ಆಗಿತ್ತು, ಅದು ಖರ್ಚಾಗಂಗಿಲ್ಲ ಅಂತ ಪಲ್ಯಕ್ಕೆ ಹಾಕಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚಲೋ ಹೊತ್ನಾಗ ಹುರ್ಕೊಂಡ್ಬಿಟ್ಟು ಆಮೇಲೆ ಬಟಾಟೆ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಈ ಕಡೆ ಇದು ಪಲ್ಯನೂ ರೆಡಿ ಆಗೋ ತನಕ ಈ ಕಡೆ ದೋಸಾನು ಹಂಗೆ ಹಾಕಿದ್ರೆ ಐತಂತೆ ದೋಸೆ ತೆವಿನೂ ಕಾಸಾಕಿಟ್ಟಿನಿ ನೋಡ್ರಿ. ಅಂದ್ರೆ ಬೆಳಗ್ಗೆ ಎಷ್ಟು ಫಾಸ್ಟ್ ಕೆಲಸ ಮಾಡ್ತೀವಲ್ಲ ಅಷ್ಟು ಏನಂತಾರೆ ಟೈಮ್ ಸೇವಿಂಗ್ಸ್ ಆಗ್ತೈತ್ರಿ. ನಾವು ಒಂದೊಂದಾಗಿ ಮಾಡ್ಕೊತ ಕುಂತ್ರೆ ಟೈಮ್ ಹೋಗಿದ್ದನ್ನೇ ಗೊತ್ತಾಗಲ್ಲ. ಮತ್ತು ನಾಷ್ಟ ಮಾಡ್ಲಾರ ಹೋಗ್ತಾರಲ್ಲ ಮನೋ ತನು ಮತ್ತಂತ ಪಟ್ ಪಟ್ ಅಂತ ಮಾಡಾಕತ್ತಿದ್ ನೋಡ್ರಿ. ಈಗ ಥಂಡಿನೂ ಐತಿ, ಜಲ್ದಿ ಏಳಾಕನು ಒಲ್ ಅಂತ ಅನ್ಸುತ್ತೆ. ಅಂದ್ರೆ 4:30 5 ಗಂಟೆ ಒಳಗಡೆ ಎದ್ಬಿಟ್ರೆ ಜಲ್ದಿ ಆಗ್ತೈತ್ರಿ. ಬಟ್ ಥಂಡಿ ಐತೆ ಅಂತೇಳಿ ನಾನು 5:30 ಮ್ಯಾಲನೇ ಏಳಾಕತ್ತೀನಿ. ಹಿಂಗಾಗಿ ಲೇಟ್ ಆಗ್ತೈತ್ರಿ ಮನೆ ಕೆಲಸ ಮುಗಿಸಿ ನಾಷ್ಟ ಮಾಡೋ ತನಕ. ಅದಕ್ಕಂತೇಳಿ ಈಗ ಜಳಕನೇ ಮಾಡ್ದೇ ನಾಷ್ಟಕ್ಕೆ ರೆಡಿ ಮಾಡಾಕತ್ತಿದ್ದು. ಆ್ಯಕ್ಚುಲಿ ಜಳಕ ಮಾಡಿಬಿಟ್ರೆ ಬೆಳಗ್ಗೆ ಎದ್ದ ಕೂಡಲೇ ಫ್ರೆಶ್ ಅನಿಸುತ್ತೆ. ಜಳಕ ಮಾಡಿ ಬರಾಟಿಗೆ ಲೇಟ್ ಆಗುತ್ತಂತ ನಾಷ್ಟಕ್ಕೆ ಫಸ್ಟಿಗೆ ರೆಡಿ ಮಾಡಿಟ್ಟು ಹೋಗ್ಬೇಕಂತ ಮಾಡಾಕತ್ತೀನಿ ನೋಡ್ರಿ. ಈ ಕಡೆ ದೋಸಾನು ಹಾಕಿ ಇಟ್ಟಿದ್ದೀನಿ. ಮತ್ತು ಬಟಾಟೆ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಕೊತ್ತಂಬರಿ ಮತ್ತು ಸ್ವಲ್ಪ ಸಕ್ಕರೆ ನಿಂಬೆಹಣ್ಣು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ರಾಯ್ತು. ಮಸ್ತಾಗಿರೋ ಬಟಾಟೆ ಪಲ್ಯ ರೆಡಿ ಆಗುತ್ತೆ ನೋಡ್ರಿ. ಈ ಸಲ ಈ ರೀತಿ ಒಂದ್ಸಲ ನೀವು ಖಂಡಿತ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಮತ್ತು ಟೇಸ್ಟ್ನು ಅಷ್ಟೇ ಮಸ್ತ್ ಇರ್ತೈತ್ರಿ. ಅಂದ್ರೆ ಟೊಮೆಟೊ ಹಾಕೋಕ್ಕಿಂತ ಈ ರೀತಿ ಸ್ವಲ್ಪ ನಿಂಬೆಹಣ್ಣು ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಮಾಡಿಬಿಟ್ರೆ ಮಸ್ತ್ ಆಗ್ತೈತ್ರಿ. ಈಗ ದೋಸಾನು ರೆಡಿ ಆಕತ್ತವ್ರಿ, ಪಲ್ಯನೂ ರೆಡಿ ಆಯಿತು. ಇನ್ನು ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ತೀನಿ ರೀ. ಅಂದ್ರೆ ದೋಸೆ ಮಾಡಿ ಮಾಡಿ ಹಾಗೆ ಕೊಟ್ಬಿಟ್ರಾಯ್ತು, ಎಲ್ಲರೂ ನಾಷ್ಟ ಮಾಡಿಬಿಡ್ತಾರೆ. ಯಾವಾಗಲೂ ಬಿಸಿ ಬಿಸಿ ದೋಸೆ ತಿನ್ನೋಕೆ ಇಷ್ಟ ಆಗ್ತೈತಿ ಮತ್ತು ರುಚಿನೂ ಹಾಗೆ ಅನ್ನಿಸ್ತಾವ್ರಿ. ನೀವು ಮಾಡಿ ಇಟ್ಬಿಟ್ಟು ತಣ್ಣಗಾದ್ಮೇಲೆ ತಿನ್ನೋಕೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಹೀಗಾಗಿ ನಾಷ್ಟಕ್ಕೆ ಅವರು ಮಾಡಕ್ಕೆ ಕುಂತ ಮೇಲೆ ಹಾಗೆ ಹಾಕಿ ಹಾಕಿ ಕೊಟ್ಬಿಡ್ತೀನಿ ರೀ. ಈಗ ಮನೂ ಜಳಕ ಮಾಡಿ ಬಂದಾನು, ಹೀಗಾಗಿ ಅವನಿಗೆ ಫಸ್ಟಿಗೆ ಪ್ಲೇಟ್ ಹಚ್ಚಿ ಇಟ್ಟಿದ್ದೀನಿ ರೀ. ಅಂದ್ರೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಈಗ ಅವನು ನಾಷ್ಟ ಮಾಡ್ತಾನೆ ನೋಡ್ರಿ. ಮುಖ ತೋರ್ಸಕ್ಕೆ ಹೋಗಂಗಿಲ್ಲ ರೀ ಅವ, ಐಶ್ವರ್ಯ ರೈ ನಾನು. ಹಿಂಗಾಗಿ ಮುಖ ತೋರಿಸ್ದೇನೆ ಬೆನ್ನು ತೋರಿಸ್ಬಿಟ್ಟು thanks mummy ಅಂತ ಹೇಳಿ ಹೋಗ್ತಾನೆ ರೀ. ಅಂದ್ರೆ ಯಾವಾಗಲೂ ಅಷ್ಟೇ ರೀ, ನಾಷ್ಟ ಕೊಟ್ಟ ತಕ್ಷಣ thank you mummy, ನೀರು ಕೊಟ್ಟ ತಕ್ಷಣ thank you mummy ಅಂತ ಹೇಳ್ತಾ ಇರ್ತಾನು. ಹಿಂಗಾಗಿ ಆ ಕಡೆಯಿಂದ ಅಂದ್ರೆ ಹಿಂದಿಂದ ಹೋಗ್ಬಿಟ್ಟು thanks mummy ಅಂತ ಹೇಳ್ಬಿಟ್ಟು ಹೋದ ರೀ.
ಇನ್ನು ಎಲ್ಲರಿಗೆ ಫಸ್ಟಿಗೆ ಪಟ್ ಪಟ್ ಅಂತೇಳಿ ದೋಸೆ ಮಾಡಿಬಿಟ್ಟು ನಾಷ್ಟಕ್ಕೆ ಕೊಟ್ಟು ಬಿಡ್ತೀನಿ ರೀ. ನನ್ನ ಕೆಲಸ ನಿವಾಂತ ಆಗುತ್ತೆ. ನಾವು ಹೆಣ್ಮಕ್ಳು ಹಂಗೆ ನೋಡ್ರಿ, ಎಲ್ಲರದು ನಾಷ್ಟ ಆಗ್ಬಿಡ್ತಂದ್ರೆ ನಿವಾಂತ ಅನ್ಸುತ್ತೆ. ನಮ್ಮ ನಾಷ್ಟದ ಬಗ್ಗೆ ನಾವು ಯಾವತ್ತೂ ವಿಚಾರ ಮಾಡೋಂಗಿಲ್ಲ. ಫಸ್ಟಿಗೆ ಎಲ್ಲರದು ಆಗ್ಬಿಡ್ತಂದ್ರೆ ಏನೋ ಒಂಥರ ನಮ್ಮ ಮೈಂಡ್ ರಿಲ್ಯಾಕ್ಸ್ ಅನಿಸ್ತಿರ್ತೈತೆ ರೀ. ಹೀಗಾಗಿ ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ಸ್ವಲ್ಪ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಂಡಿರಿ. ಅಂದ್ರೆ ಪೂರ್ತಿ ಏನು ಕ್ಲೀನ್ ಮಾಡೋಕೆ ಹೋಗಿಲ್ಲ. ಇನ್ನು ನಾನು ಜಳಕ ಜಳಕ ಮಾಡಿ ಬಂದ್ಬಿಟ್ಟು ಆಮೇಲೆ ದೋಸೆ ಹಾಕ್ಕೊಂಡು ತಿನ್ಬೇಕಂತ ಹಂಗೆ ಇಟ್ಟಿದ್ದೀನಿ ರೀ. ಜಸ್ಟ್ ಒಂದು ಸಲ ಸ್ವಲ್ಪ ಹಸಿ ಅರ್ಬಿಲೆ ಗ್ಯಾಸ್ ಸ್ಟೋವ್ ಒರೆಸ್ಕೊಂಡ್ಬಿಟ್ಟು ಬಾಂಡೆ ಏನು ತಿಕ್ಕಿಟ್ಟಿದ್ದಿದ್ದು ಅಂದರೆ ಅವನ್ನೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಬಾಂಡೆ ಇದ್ದು ಅವನ್ನ ತಿಕ್ಕಿ ಆಮೇಲೆ ಜಳಕಕ್ಕೆ ಹೋದ್ರಾಯ್ತಂತ ತಿಕ್ಕಾಕತ್ತೀನಿ ನೋಡ್ರಿ. ಅಂದ್ರೆ ಸಿಂಕ್ನ ಬಾಂಡೆ ಇದ್ಬಿಟ್ರೆ ಸ್ವಲ್ಪ ಏನೋ ಮನ್ಸಿಗೆ ಕಸಿ ಬಿಸಿ ಅನಿಸ್ತಾ ಇರ್ತೈತಿ. ಹೀಗಾಗಿ ಸಿಂಕ್ ಒಳಗಿನ ಬಾಂಡೆ ಅಷ್ಟೇ ತಿಕ್ಕಿಬಿಟ್ಟು ಜಳಕ ಮಾಡಿ ಬಂದ್ರಾಯ್ತು. ಆಮೇಲೆ ಮಧ್ಯಾಹ್ನ ಮೇಲೆ ಅಂದ್ರೆ 10-11 ಗಂಟೆಗೆ ಅರ್ಬಿ ತೊಳ್ಯಾಕೆ ಬರ್ತೈತ್ರಿ. ಮತ್ತು ಅರ್ಬಿ ತೊಳ್ಕೊಂತ ಕುಂತ್ಬಿಟ್ರೆ ಲೇಟ್ ಆಗ್ಬಿಡ್ತೈತಿ ಟೈಮ್. ಹೀಗಾಗಿ ಫಸ್ಟಿಗೆ ಬಾಂಡೆ ಅಷ್ಟೇ ತೊಳೆದ್ಬಿಟ್ಟು ಜಳಕ ಮಾಡಿ ಬಂದ್ಬಿಟ್ಟು ನಾಷ್ಟ ಮಾಡ್ರೈತಂತ ಬಾಂಡೆ ಅಷ್ಟು ತೊಳೆದಿಟ್ಟೆ ನೋಡಿ. ಈಗ ರೀ ಜಳಕ ಗಿಳಕ ಮಾಡಿ ಬಂದ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ದೋಸಾನ ಮಾಡಾಕತ್ತೀನಿ ನೋಡ್ರಿ. ಅಂದ್ರೆ ನಾವು ಬಿಸಿ ಬಿಸಿ ತಿನ್ಬೇಕಂದ್ರೆ ಈ ರೀತಿ ದೋಸೆ ಮಾಡ್ಕೊಂಡು ತಿಂದಾಗನ ಬಿಸಿ ಬಿಸಿ ತಿಂದೀವಿ ಅಂತ ಅನ್ಸುತ್ತೆ. ನಾವು ಮಾಡಿ ಇಟ್ಬಿಟ್ಟು ಆಮೇಲೆ ತಿನ್ನಕ್ಕೆ ಹೋದ್ರೆ ಹೋಗೋದೇ ಇಲ್ರಿ, ಮತ್ತು ಇಷ್ಟನೂ ಆಗಂಗಿಲ್ಲ. ಹೀಗಾಗಿ ನಾನು ಬಿಸಿ ಬಿಸಿ ತಿನ್ಬೇಕಂತೇಳಿ ಏನು ಮಾಡ್ತೀನಿ ಅಂದ್ರೆ ಜಳಕ ಮಾಡಿ ಬಂದ ತಕ್ಷಣ ಫಸ್ಟಿಗೆ ಒಂದು ದೋಸೆ ಹಾಕೊಂಡ್ಬಿಟ್ಟು ಪ್ಲೇಟಿಗೆ ಹಚ್ಕೊಂತೀನಿ ರೀ. ಆಮೇಲೆ ಒಂದು ದೋಸೆ ಹಾಕಿಬಿಟ್ಟು ಮುಚ್ಚಿಡ್ತೀನಿ ಅದು ಸಣ್ಣ ಉರಿ ಒಳಗೆ ರೀ. ಆಮೇಲೆ ತಿನ್ನಟ್ಟಿಗೆ ಅದು ದೋಸೆನೂ ರೆಡಿ ಆಗ್ತೈತಿ. ಯಾರಿಗೆಲ್ಲ ಬಿಸಿ ಬಿಸಿ ದೋಸೆ ತಿನ್ಬೇಕು ಅನ್ಸುತ್ತಲ್ಲ, ಈ ರೀತಿ ಮಾಡ್ಕೊಂಡು ತಿನ್ಬೋದು ರೀ. ನಮಗಂತೂ ಯಾರೂ ಮಾಡಿಕೊಡಂಗಿಲ್ಲ. ನಾವು ಬಿಸಿ ತಿನ್ಬೇಕಂದ್ರೆ ನಾವು ಏನಾದರೂ ಪ್ಲ್ಯಾನ್ ಮಾಡಬೇಕಾಗುತ್ತೆ. ಅಂದ್ರೆ ಈ ರೀತಿ ಮಾಡ್ಕೊಂಡು ತಿನ್ಬೇಕಾಗುತ್ತೆ ರೀ. ಈಗ ಒಂದು ದೋಸೆ ಮಾಡಿಬಿಟ್ಟು ಅದನ್ನ ಪ್ಲೇಟಿಗೆ ಹಚ್ಚಿ ಇಟ್ಟಿದ್ದೀನಿ ರೀ. ನೆಕ್ಸ್ಟ್ ದೋಸೆ ಏನು ಮಾಡ್ತೀನಂದ್ರೆ ತವಿ ಮೇಲೆ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಗ್ಯಾಸ್ ಸ್ಟೋವ್ ಸಣ್ಣ ಇಟ್ಬಿಟ್ಟೆ ಅಂದರೆ ಅದು ನಾನು ಇದನ್ನ ತಿಂದು ಬರೋಟ್ಟಿಗೆ ದೋಸೆ ರೆಡಿ ಆಗ್ತೈತ್ರಿ. ಹೀಗಾಗಿ ನಾನು ಅದನ್ನ ದೋಸೆ ರೆಡಿ ಮಾಡೋಕೆ ಇಟ್ಬಿಟ್ಟು ಫಸ್ಟ್ ದೋಸೆನ ತಿನ್ನಾಕತ್ತಿದ್ದು ನೋಡ್ರಿ. ಮಸ್ತ್ ಆಗ್ತೈತಿ. ಚಟ್ನಿ ಅಂತೂ ಸಖತ್ತಾಗಿ ಆಗೈತ್ರಿ ಮತ್ತು ಪಲ್ಯನೂ ಮಸ್ತ್ ಆಗ್ತೈತಿ. ಈಗ ರೀ ಟೈಮ 1 ಗಂಟೆ ಆಗೈತೆ ನೋಡ್ರಿ. ತನು ಕಾಲೇಜಿಂದ ಜಲ್ದಿನೇ ಬಂದ್ಲು, ಅಂದರೆ ಎಕ್ಸಾಮ್ ಇದ್ದು ಅಂತ. ಹೀಗಾಗಿ ಎಕ್ಸಾಮ್ ಮುಗಿಸ್ಕೊಂಡು ತನು ಮತ್ತು ತನ್ನ ಫ್ರೆಂಡ್ಸು ಬಂದಿದ್ದರು. ತನ್ನ ಫ್ರೆಂಡ್ಸ್ಲಿಂದ ತನು ದೋಸೆ ಹಾಕಿ ಕೊಡಾಕತ್ತ ನೋಡ್ರಿ. ನಾನು ಈ ಕಡೆ ಸಜ್ಜಕ ಮಾಡಿ ಇಟ್ಟಿದ್ದೀನಿ. ನಮಗೆ ಬರೀ ದೋಸೆ ತಿಂದ್ಬಿಟ್ರೆ ಅಷ್ಟೊಂದು ನಡೆಯಂಗಿಲ್ಲ ರೀ, ಪಿತ್ತನೂ ಆಗ್ತೈತಿ ಮತ್ತು ಕೈ ಕಾಲ್ದಾಗ ಶಕ್ತಿ ಇಲ್ಲಾರ್ದಂಗೆ ಆಗ್ತೈತಿ. ಅದಕ್ಕಾಗಿ ಸ್ವಲ್ಪ ಸಜ್ಜಕ ಹಾಲು ತಿಂದ್ಬಿಟ್ಟು ಆಮೇಲೆ ಒಂದು ದೋಸೆ ತಿನ್ನಕ್ಕೆ ಬರ್ತೈತಂತೆ ನಾನು ಸಜ್ಜಕ ಮಾಡಿ ಇಟ್ಟಿದ್ದೀನಿ ರೀ ಒಂದು ಬಗೋಣಿ. ಅವ್ರ ಫ್ರೆಂಡ್ಸಿಗೆ ಸಜ್ಜಕ ಇಷ್ಟ ಇಲ್ಲ ಅಂತಂದ್ಲು. ತನು ಇದ್ರೆ ಸಜ್ಜಕ ಪ್ಲೇಟಿಗೆ ಹಾಕಿ ಇಟ್ಕೊಂಡಾರಿ. ಅವ್ರಿಗೆ ಎಷ್ಟು ದೋಸೆ ಹಾಕಿ ಕೊಟ್ಬಿಟ್ಟು ನಾನು ಊಟ ಮಾಡ್ತೀನಿ ಮಮ್ಮಿ ಅಂತ ಅನ್ನಕತ್ತು. ನಾನು ಮಾಡಿಕೊಡ್ತೀನಿ ಅಂದೆ, ಇಲ್ಲ ನಾನು ಮಾಡ್ತೀನಂತ ಮಾಡಾಕತ್ತಾಳ ನೋಡ್ರಿ. ಈ ಕಡೆ ಪ್ಲೇಟ್ನಾಗ ಹಾಕಿ ಇಟ್ಟಾಳ ಸಜ್ಜಕ. ಇನ್ನು ಯಾವಾಗ ತಿಂತಾಳೇನೋ, ತಣ್ಣಗೆ ಆಗ್ತೈತಿ, ನೀ ತಿನ್ನು ನಾನು ಮಾಡಿಕೊಡ್ತೀನಿ ಅಂತಂದ್ರೂ ಕೇಳಲೇ ಇಲ್ಲ. ಅವ್ರ ಫ್ರೆಂಡ್ಸಿಗೆ ದೋಸೆ ಮಾಡಿ ಕೊಡಾಕತ್ತಿದ್ಲು.
ಈಗ ರೀ ಟೈಮ 7 ಗಂಟೆ ಆಗೈತೆ ನೋಡ್ರಿ. ಇವತ್ತು ರಾತ್ರಿ ಊಟಕ್ಕೆ ನಮ್ಮ ತನು ಇದ್ರೆ ಅಡ್ಗೆ ಮಾಡಾಕತ್ತಾಳು. ಅಂದ್ರೆ ಮಸಾಲೆ ರೈಸ್ ಮಾಡಾಕತ್ತಾಳ ರೀ. ಅದಕ್ಕೆ ಕರ್ಬೇವು ಸೊಪ್ಪು ಏನೂ ಹಾಕಿಲ್ಲ, ಏನು ಹಾಕ್ಯಾಳ ಆಕಿಗೆ ಗೊತ್ತು. ಅಂದ್ರೆ ಬಟಾಟಿ ಉಳ್ಳಾಗಡ್ಡಿ ಅಷ್ಟು ಹಾಕ್ಯಾಳ ರೀ, ಮಸಾಲೆ ಖಾರ ಹಾಕ್ಯಾಳು. ಆಕಿಗೆ ಮೆಣಸಿನ್ಕಾಯಿಗಿಂತ ಮಸಾಲೆ ಖಾರ ಹಾಕಿ ಮಾಡಿಬಿಟ್ರೆ ಅಡ್ಗೆ ಇಷ್ಟ ಆಗ್ತೈತಿ. ನಾನು ಸ್ವಲ್ಪ ಕರ್ಬೇವು ಸೊಪ್ಪರ ಹಾಕಬೇಕಿಲ್ಲ ಅಂತೇಳಿ ಮ್ಯಾಲಿಂದ ಕರ್ಬೇವು ಸೊಪ್ಪು ಹಾಕಿದೆ ರೀ. ಅಂದ್ರೆ ನಾನು ಮತ್ತು ನಮ್ಮ ಮನೆಯವರು ವಾಕಿಂಗ್ ಹೋಗಿದ್ವಿ, ಬರಾಟಿಗೆ ರೆಡಿ ಮಾಡ್ಕೊಳಕತ್ತಿದ್ಲು. ಈಗ ತನು ಇದ್ರೆ ಅನ್ನ ಮಾಡ್ತಾವ್ರಿ, ನಾವಿದ್ರೆ ಊಟ ಮಾಡೋದು ನೋಡ್ರಿ. ಅದಕ್ಕೇನು ಕರ್ಬೇವು ಸೊಪ್ಪು ಕೊತ್ತಂಬರಿ ಸೊಪ್ಪು ಏನೂ ಹಾಕೋದಿಲ್ಲ, ಹಾಗೆ ಮಾಡ್ಬಿಡೋದು. ಅಂದ್ರೆ ಏನು ಕೈ ಸಿಗ್ತೈತಿಲ್ಲ ಅದಷ್ಟು ಹಾಕಿಬಿಟ್ಟು, ಅದು ಉಪ್ಪು ಖಾರ ಕರೆಕ್ಟಾಗಿ ಹಾಕ್ತಾವ್ರಿ. ಖಾರ ಮಾತ್ರ ಸ್ವಲ್ಪ ಜಾಸ್ತಿನೇ ಹಾಕ್ತಾವೆ, ನಾನು ಮಾಡೋಕ್ಕಿಂತ ಸ್ವಲ್ಪ ತನ್ನೊಂದು ಅಡುಗೆ ಸ್ಟ್ರಾಂಗಾಗಿರ್ತೈತಿ. ಈಗ ರೈಸ್ನು ರೆಡಿ ಮಾಡ್ಕೊಳಕತ್ತಾವ ನೋಡ್ರಿ. ಫ್ರಿಜ್ ಒಳಗೆ ಏನೇನು ಹಾಕ್ಬೇಕು ಮಮ್ಮಿ ಅಂತ ನೋಡಾಕತ್ತಾವ. ಆಲ್ರೆಡಿ ಅನ್ನ ರೆಡಿ ಮಾಡಿ ಇಟ್ಟಾಳು, ಏನು ಬೇಡ ಈಗೆಲ್ಲ ಹಾಕಿ ಅಂತ ಅಂದೆ ನಾನು. ಉಪ್ಪು ಕರೆಕ್ಟ್ ಐತಿಲ್ಲ ನೋಡ್ರಿ ಮಮ್ಮಿ, ಹೆಂಗೆ ಅನ್ಸಾಕತ್ತೈತಿ ನನಗೇನು ಗೊತ್ತಾಗಲ್ಲಾಗೈತೆ ಅಂದ್ಲು. ನಾನು ಟೇಸ್ಟ್ ನೋಡಿಬಿಟ್ಟು ಸರಿ ಐತಳಮ್ಮ ಏನು ಬೇಡ ಅಂತಂದೆ. ಮ್ಯಾಲಿಂದ ನಿಂಬೆಹಣ್ಣು ಹಾಕ್ಕೊಂಡು ತಿಂದ್ರೆ ಐತಳ ಅಂತ ಏನೂ ಹಾಕ್ಬೇಡ, ಮುಚ್ಚಿಡು ಅಂತ ಇಟ್ಟೆ ರೀ. ಇದು ಬೂದ್ ಕುಂಬಳಕಾಯಿ ಎಷ್ಟು ದೊಡ್ಡದೈತ್ರಿ, ಇದು ಅಂತೂ ಒಂದು 7-8 ಕೆಜಿ ಮೇಲೆ ಐತಿ. ಬಟ್ ಅದನ್ನ ಏನು ಮಾಡೋದು, ವೇಸ್ಟ್ ಮಾಡೋಕ್ಕೂ ಮನಸ್ಸಿಲ್ಲ. ಬಟ್ ಏನು ಮಾಡ್ಬೇಕಂತ ಕಮೆಂಟ್ ಬಾಕ್ಸ್ ಒಳಗೆ ರೀ. ಅಂದ್ರೆ ಏನು ಮಾಡ್ತಾರೆ ಅದರಲ್ಲಿ ಅಂತ ನನಗಂತೂ ಅದರಲ್ಲಿ ಏನು ಮಾಡ್ತಾರಂತ ಗೊತ್ತಿಲ್ಲ ರೀ. ಇಲ್ಲಾಂದ್ರೆ ವೇಸ್ಟನೇ ಆಗಿಬಿಡ್ತೈತಿ. ಜ್ಯೂಸ್ ಅಂತೂ ಜಾಸ್ತಿನೂ ಕುಡಿಬಾರ್ದಂತ ನಮ್ಮ ಮನೆಯವರು ಭಯಾಕತ್ತಿದ್ರು. ಅಂದ್ರೆ ನೀ ಕಂಟಿನ್ಯೂ ಜ್ಯೂಸ್ ಕುಡಿದೆ ಅಂದ್ರೆ ಮತ್ತೆ ಏನಾದ್ರು ಪ್ರಾಬ್ಲಮ್ ಆಯ್ತಂದ್ರೆ ಕುಡಿಯಾಕೆ ಹೋಗ್ಬೇಡ, ಯಾವಾಗಾದ್ರೂ ಒಂದು ಸಲ ಕುಡಿ ಅಂತಂದರು. ಅದಕ್ಕಂತೇಳಿ ನಾನು ಜ್ಯೂಸ್ ಮಾಡ್ಕೊಂಡು ಕುಡಿಯಾಕೆ ಹೋಗಿಲ್ಲ ರೀ. ಅಂದ್ರೆ ಕಂಟಿನ್ಯೂ ಕುಡಿದು ಬಿಟ್ರೆ ಮತ್ತೆ ಏನಾದ್ರು ಪ್ರಾಬ್ಲಮ್ ಆಯ್ತಂದ್ರೆ ಅಂತ ಬಿಟ್ಟಿದ್ದು. ಈಗ ತನು ಮಾಡಿದ್ದ ಅನ್ನನೂ ರೆಡಿ ಆಗೈತೆ ನೋಡ್ರಿ, ಮಸ್ತ್ ಕಲರ್ಫುಲ್ಲಾಗಿ. ಖಾರ ಮಾತ್ರ ಸಿಕ್ಕಾಪಟ್ಟೆ ಆಗಿತ್ತು. ಈ ಕಡೆ ಏನಂತಾರೆ ದೋಸೆ ಹಿಟ್ಟು ಹಾಕ್ಬಿಟ್ಟು ಪಿಜ್ಜಾ ಥರ ರೆಡಿ ಮಾಡ್ಯಾಳು. ಅಂದ್ರೆ ಪಿಜ್ಜಾ ಮಾಡಿದ್ದು ನೋಡಿ ಮಮ್ಮಿ ಅಂತ ಹೇಳಾಕತ್ತಿದ್ಲು. ಟೊಮೆಟೊ, ಉಳ್ಳಾಗಡ್ಡಿ, ಕ್ಯಾಬೇಜ್ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಶೇಂಗಾ ಹಿಂಡಿ ಹಾಕಿಬಿಟ್ಟು ರೆಡಿ ಮಾಡಿ ಇಟ್ಟಾಳ ನೋಡ್ರಿ. ಆ್ಯಕ್ಚುಲಿ ಇದಕ್ಕೆ ಸ್ವಲ್ಪ ಏನಂತಾರೆ ಸೆಜ್ವಾನ್ ಚಟ್ನಿ ಹಾಕಿಬಿಟ್ರೆ ಮಸ್ತ್ ಆಗ್ತೈತಿ. ಮಾಡಿ ಇಡಬೇಕಾಗಿತ್ತು, ಬಟ್ ನಾನು ಮಾಡಿಡಾಕನ ಆಗಿಲ್ಲ. ಈಗ ಮಸ್ತಾಗಿ ರೈಸ್ ಆಗೈತಿ, ರೈಸ್ ರೆಡಿ ಆಗೈತಿ. ಊಟ ಮಾಡೋಣ ಬರ್ರಿ ಅಂತನೂ ಮಾಡಿದ್ದ ರೈಸ್. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗಂತೂ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank.